Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ನೆ ಫಿಫ್ತ್ ಸೆಪ್ಟೆಂಬರ್ ನಾನು ಆನ್ಸೆಸ್ಟ್ರಲ್ ಹೀಲಿಂಗ್ ಅನ್ನುವಂತಹ, ಬ್ಲಡ್ ಲೈನ್ ಹೀಲಿಂಗ್ ಅನ್ನುವಂಥ ಕ್ಲಾಸ್ನ ಕಂಡಕ್ಟ್ ಮಾಡಿದ್ದೆ. Thank you so much ಯಾರೆಲ್ಲ ಕ್ಲಾಸಿಗೆ ಜಾಯಿನ್ ಆಗಿದ್ರಿ ಆ್ಯಂಡ್ ಅದು ಸಕ್ಸಸ್ಫುಲ್ಲಾಗಾಯಿತು. Thank you ನನ್ನ ನಂಬಿ ನೀವು ಕ್ಲಾಸ್ಗೆ ಜಾಯಿನ್ ಆಗಿದ್ದಕ್ಕೆ. ಹಾಗೆಯೇ ನಾನು ನೆಕ್ಸ್ಟ್ ಕ್ಲಾಸ್ಗೆ ಅವರಿಗೆ ಡಿಸ್ಕೌಂಟ್ ರೀತಿಯಲ್ಲಿ ಪ್ರೈಸ್ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಕ್ಲಾಸ್ಗೆ ಅವ್ರಿಗೆ ಆಲ್ಮೋಸ್ಟ್ ಹಾಫ್ ಪ್ರೈಸಲ್ಲಿ they can join. ಇದೇ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಸೆವೆನ್ ಚಕ್ರ ಮೆಡಿಟೇಷನ್ ಕ್ಲಾಸ್ ಇರುತ್ತೆ. ಆಲ್ಮೋಸ್ಟ್ ಸೆವೆನ್ ಡೇಸ್ ಇರುತ್ತೆ, ಅಂದರೆ ಮಂಡೇ ಸಾರಿ ಸಿಕ್ಸ್ ಡೇಸ್ ಇರುತ್ತೆ, Monday to Saturday. Ninth September I am going to start morning five A M to six A M ಇರುತ್ತೆ every day morning, Monday to Saturday. So ಈ ಸಿಕ್ಸ್ ಡೇಸ್ ಯಾರಿಗೆ ಅಟೆಂಡ್ ಮಾಡುವಂತಹ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಆ್ಯಂಡ್ ಇಲ್ಲೂ ಅಷ್ಟೇ ಲಿಮಿಟೆಡ್ ಸೀಟ್ಸ್ನ ನಾನು ತಗೋತೀನಿ. ಸೊ ಬೇಗ ನಿಮ್ಮ ಸೀಟ್ಸ್ನ ಬುಕ್ ಮಾಡಿ. ಆಲ್ರೆಡಿ ಯಾರು ಆನ್ಸೆಸ್ಟ್ರಲ್ ಹೀಲಿಂಗಲ್ಲಿದ್ದರು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ ಸೆವೆನ್ ಚಕ್ರಾಗೆ. ಸೊ ನೀವು ಯಾರು ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಬಹುದು ಸೆವೆನ್ ಚಕ್ರ ಮೆಡಿಟೇಷನ್ ಆ್ಯಂಡ್ ಹೀಲಿಂಗ್ ಕ್ಲಾಸ್ಗೆ. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮನ್ನು ಮತ್ತು ನಿಮ್ಮ ಪರ್ಸನ್ನ ಫೋರ್ಸ್ಫುಲ್ಲಿ ಇದನ್ನು ಇನ್ವಾಲ್ವ್ ಮಾಡಿ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇಫ್ ಇದು ನಿಮಗೆ ರೆಸೊನೇಟ್ ಆಗ್ತಿದೆ ಅಂದರೆ ಮಾತ್ರ ಕಂಟಿನ್ಯೂ ವಾಚಿಂಗ್. ಸೊ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ ತ್ರೀ ಟೈಮ್ ಹೇಳ್ಕೊಳ್ಳಿ.
ಮೊದಲಿಗೆ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ. ಇದು ಮನಸ್ಸಿನಿಂದ. Conditioning, courage, wow, celebration, fighting, ಹಾಂ, the lovers. ಇದನ್ನು ವೆಯ್ಟ್ ಮಾಡ್ತಾ ಇದ್ರೆ ಅನ್ಸತ್ತೆ. ಹ್ಞೂ, ಖಂಡಿತ ಮನಸ್ಸಿನಿಂದ ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಇನ್ನು ಮೈಂಡಿಂದ ಏನು ಯೋಚನೆ ಮಾಡ್ತಾರೆ? Politics, ordinariness, adventure, the burden and flowering. ನಿಮ್ಮ ಪರ್ಸನ್ ಸ್ಪಿರಿಚುವಲ್ ಪರ್ಸನ್. ಅವರು ದೈವಭಕ್ತರು ಅನ್ಬೋದು, ಅಥವಾ ಯಾವುದಾದ್ರೂ ಗುರುಗಳನ್ನು, ದೇವರನ್ನು ಅವರು ತುಂಬ ಪ್ರೇಯರ್ಸ್ ಮಾಡ್ತಾರೆ. ಮಾತಾಡೋವಾಗೆಲ್ಲ ಅವ್ರು ಹೇಳ್ತಾರೆ, ಈ ದೇವರ ಆಣೆಗೂ ಅಥವಾ ಈ ಒಂದು ಗುರುಗಳಾಣೆ ಇದನ್ನು ನಾನು ಮಾಡ್ತಾ ಇದ್ದೀನಿ ಅಥವಾ ನಿನ್ನ ಪ್ರೀತಿ ಮಾಡ್ತಿದ್ದೀನಿ, ಈ ಥರ ಎಲ್ಲ ಈ ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೊಳ್ಳೋ ಅಂಥದ್ದಿದೆ, ಶೇರ್ ಮಾಡೋ ಅಂಥದ್ದಿದೆ. ಮೊದಲಿಗೆ ಅವ್ರ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಕಂಪ್ಲೀಟ್ಲಿ ಅವರು ನಿಮ್ಮ ಪ್ರೀತಿಗೆ ಸರೆಂಡರ್ ಆಗಿದ್ದಾರೆ. ನಿಮ್ಮ ಪ್ರೀತಿಯಲ್ಲಿ ಅವರು day night all season, okay, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಎಲ್ಲ ಕಾಲದಲ್ಲೂ ಅವ್ರು ನಿಮ್ಮ ಜೊತೆಗಿರಬೇಕು ಅಂತ ಯೋಚನೆ ಮಾಡ್ತಾರೆ. Because ಇಲ್ಲಿ ಲವರ್ಸ್ ಕಾರ್ಡ್ ಬಂದಿದೆ. ಆಲ್ಮೋಸ್ಟ್ ಅವ್ರು ನಿಮ್ಮನ್ನು ದಿನಾ ನೋಡಬೇಕು, ದಿನಾ ನಿಮ್ಮ ಹತ್ರ ಮಾತಾಡಬೇಕು. ನಿಮ್ಮ ಮಧ್ಯ ಎಷ್ಟೇ ಫೈಟ್ಸ್ ಆದರೂ, ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೂ ನೀವಿಬ್ಬರು ಒಬ್ರಿಗೊಬ್ರು ತುಂಬ ಕೇರ್ ಮಾಡ್ತೀರ, ನೀವಿಬ್ಬರು ಒಬ್ರಿಗೊಬ್ರು ತುಂಬ ಕಾಳಜಿನ ವಹಿಸ್ತೀರ. ನಿಮ್ಮ ಮಧ್ಯ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್ ಕೆಲವೊಂದು ಸತಿ ಅನಿಸುತ್ತೆ ಅವ್ರೇನಾದರೂ ನನ್ನ ಪ್ರೀತಿ ಮಾಡ್ತಿದ್ದಾರಾ ಅಥವಾ ನಾಟಕ ಮಾಡ್ತಿದ್ದಾರಾ. ಯಾಕಂದರೆ ಅವರು ಫ್ಯೂಚರ್ ಬಗ್ಗೆ ತುಂಬ ಕನಸನ್ನ ಕಾಣ್ತಿದ್ದಾರೆ, ಫ್ಯೂಚರ್ ಬಗ್ಗೆ, ನಿಮ್ಮ ರಿಲೇಷನ್ ಬಗ್ಗೆ ತುಂಬ ಅವರು ಯೋಚನೆ ಮಾಡ್ತಿದ್ದಾರೆ. ಆದರೆ ಯಾಕೆ ಅವ್ರು ನನಗೆ ಟೈಮ್ ಕೊಡಲ್ಲ ಅಥವಾ ನನ್ನ ಯಾಕೆ ಅವ್ರು ದೂರ ಇಡ್ತಾರೆ ಅಂತ ಒಂದು ಸತಿ ಅವ್ರ ಜೊತೆಗೆ ನೀವು ಫೈಟ್ ಮಾಡುವಂಥದ್ದಿದೆ. ಕೆಲವೊಂದು ಸತಿ ಅವರ ಫ್ಯಾಮಿಲಿಯ ವಿಷಯವಾಗಿ ನೀವಿಬ್ಬರು ಜಗಳ ಮಾಡ್ಕೊಳ್ಳುವಂಥದ್ದಾಗತ್ತೆ. ಇನ್ನು ಅವ್ರ ಮೈಂಡಿಂದ ಏನು ಯೋಚನೆ ಮಾಡ್ತಾರೆ ಅಂದರೆ, ಪಾಲಿಟಿಕ್ಸ್ ಡೆಫಿನೆಟ್ಲಿ ಏನು ಅಂತಂದರೆ, ಮೇ ಬಿ ಅವರು ನಿಮ್ಮ ಹತ್ರ ಖುಷಿಯಾಗಿ ತೋರಿಸ್ಕೋಬಹುದು, ಖುಷಿಯಾಗಿದ್ದೀನಿ ಅಂತ ಹೇಳ್ಕೋಬಹುದು. ಬಟ್ ಇನ್ಸೈಡ್ ಅವರು ತುಂಬ ಯೋಚನೆಗಳು ಅಥವಾ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದಾರೆ. ಮೇ ಬಿ ಇಲ್ಲಿ ಕೆಲವೊಂದು ಕನೆಕ್ಷನಲ್ಲಿ ನಿಮ್ಮಿಬ್ಬರಲ್ಲಿ ಯಾರೊಬ್ಬರು ಮ್ಯಾರಿಡ್ ಇದ್ದೀರಾ ಅಥವಾ ಇಬ್ಬರು ಮ್ಯಾರಿಡ್ ಇದ್ದೀರಾ, ಈ ರೀತಿಯ ಕನೆಕ್ಷನ್ ಸಹ ಇದೆ. ಕೆಲವೊಬ್ಬರಿಗೆ ಈ ವ್ಯಕ್ತಿ ನಿಮಗೆ ಸಿಕ್ಕಿರೋದೇ ತುಂಬ ಲೇಟ್ ಆದಮೇಲೆ, ಮೇ ಬಿ ಆಫ್ಟರ್ ಮ್ಯಾರೇಜ್ ಈ ವ್ಯಕ್ತಿ ನಿಮಗೆ ಮೀಟ್ ಆಗಿರಬಹುದು. ಮೇ ಬಿ ನೀವಿಬ್ಬರು ಒಂದೇ ವರ್ಕ್ ಪ್ಲೇಸಲ್ಲಿ ಕೆಲಸ ಮಾಡ್ತಿರಬಹುದು ಅಥವಾ ನಿಮ್ಮ ಕಾಲೇಜ್ ಮೆಟ್, ಸ್ಕೂಲ್ ಮೆಟ್ ಆಗಿರಬಹುದು. ಆ ವ್ಯಕ್ತಿ ನಿಮ್ಮ ಮನಸ್ಸಿನ ಬಗ್ಗೆ ಅರ್ಥ ಮಾಡಿಕೊಂಡಾಗ ಅವರು ಮೈಂಡಲ್ಲಿ ಯೋಚನೆ ಬಂದಿದ್ದೇನಪ್ಪ ಅಂತಂದರೆ, ನನ್ನ ಲೈಫಲ್ಲಿ ಈ ಒಂದು ವ್ಯಕ್ತಿ ಚೈಲ್ಡ್ಹುಡ್ಡಿಂದನೂ ಪರಿಚಯ, ಅಥವಾ ನಾನು ಚಿಕ್ಕ ವಯಸ್ಸಿಂದನೂ ಈ ಥರದವರು ಬೇಕು ಅಂತ ಬಯಸಿದ್ದೆ, ಅಥವಾ ನನ್ನ ನನ್ನೊಳಗಿರುವಂತಹ ಅಥವಾ ನನ್ನನ್ನು ಮಗು ಥರ ಕೇರ್ ಮಾಡ್ತಾರೆ, ಅಥವಾ ನನ್ನೊಳಗಿರುವಂತಹ ಚೈಲ್ಡ್ ಚೈಲ್ಡ್ಹುಡ್ನೆಸ್ ಅಥವಾ ಚೈಲ್ಡ್ನೆಸ್ನ ಈ ವ್ಯಕ್ತಿ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಈ ರೀತಿಯಾಗಿ. ಆ್ಯಂಡ್ ಇನ್ನೊಂದು, ಈ ಒಂದು ಜರ್ನಿಯಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆಗೆ ತುಂಬ ಚಿಕ್ಕವರಾಗಿ ಅಥವಾ ಅವರು ಫ್ಯೂಚರ್ನ ತುಂಬ ಬ್ರಾಡಾಗಿ ನೋಡ್ತಾ ಇದ್ದಾರೆ. ಮೈಂಡಿಂದ ಅವರು ಆದಷ್ಟು ಕನ್ಫ್ಯೂಷನ್ ಇದ್ರೂ ಕೆಲವೊಂದು ಸತಿ ಫೈಟ್ಸ್ ಆದ ಮೇಲೂ ಅವರು ನಿಮಗೆ ಕ್ಲಾರಿಟಿ ಕೊಡೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾರೆ. ಜೊತೆಗೆ ಕೆಲವೊಂದು ವಿಷಯಗಳು ನಿಮ್ಮ ಬಗ್ಗೆ ಮತ್ತು ಅವರ ಬಗ್ಗೆ ನೆಗೆಟಿವ್ ಲೀಕ್ ಆಗಿರುವಂಥದ್ದಿದೆ. ಆ ಪ್ರಶ್ನೆಗಳು ಅವರನ್ನು ಬೇರೆಯವ್ರು ಕೇಳಿರುವಂಥದ್ದಿದೆ. ಇದರಿಂದ ಅವರಿಗೆ ಮನಸ್ಸು ಬೇಜಾರಾಗಿ ಮತ್ತು ಅದೇ ವಿಷಯ ನಿಮ್ಮಿಬ್ಬರ ಮಧ್ಯೆ ಡಿಸ್ಕಸ್ ಆಗಿರುವಂಥದ್ದಿದೆ. ಇದ್ರ ಮಧ್ಯೆ ಅವರು ಅವರು ಸಹ ದೈವಿ ಭಕ್ತರಿದ್ದಾರೆ, ನೀವು ಅಷ್ಟೇ ದೇವಸ್ಥಾನಗಳಲ್ಲಿ ನೀವು ಮೀಟ್ ಆಗ್ತೀರಾ ಅನ್ಸುತ್ತೆ. ಇಲ್ಲಿ ಕೆಲವೊಂದು ಕನೆಕ್ಷನ್ ಹೆಂಗಿದೆ ಅಂತಂದರೆ, ಜಸ್ಟ್ ಫೋನಲ್ಲಿ ಮಾತಾಡ್ತೀರಾ, ನೀವಿಬ್ಬರು ಜಾಸ್ತಿ ಟೈಮ್ ಕೊಡೋದಿಲ್ಲ. May be ten minutes or seventeen ಮಿನಿಟ್ಸಲ್ಲೇ ನಿಮ್ಮ ಒಂದು ಮೀಟಿಂಗ್ ಮುಗ್ದೋಗತ್ತೆ. ಮೇ ಬಿ ನೀವು ದೇವಸ್ಥಾನದಲ್ಲಿ ಮೀಟ್ ಆಗ್ತಿರ್ಬೋದು ಅಥವಾ ಅವ್ರದ್ದೇ ಶಾಪ್ ನಿಮ್ಮದೇ ಶಾಪ್ ಇರ್ಬೋದು. May be it's a just minutes ಅಷ್ಟೇ ನೀವು ನೋಡುವಂಥದ್ದು, ಮಾತಾಡುವಂಥದ್ದು ಇರತ್ತೆ. ಆ ಸಮಯದಲ್ಲೂ ನೀವು ಏನೋ ಒಂದು ಜಗಳ ಮಾಡಿಕೊಂಡು ಅಥವಾ ಅವರನ್ನು ಏನೋ ಒಂದು ರೀತಿ ಟ್ರಿಗರ್ ಮಾಡಿದಾಗ ಆ ವ್ಯಕ್ತಿ ಮೈಂಡಲ್ಲಿ ಹೆಂಗೆ ಅನ್ಸುತ್ತೆ ಅಂದರೆ, ನಾನು ಮಾತ್ರ ಈ ಬರ್ಡನ್, ಈ ಪ್ರೀತಿ ಅನ್ನುವಂಥ ಬರ್ಡನ್ನ ತಗೊಂಡಿದ್ದೀನಿ, ಈ ವ್ಯಕ್ತಿ ನನ್ನನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಅಥವಾ ಈ ಸಮಯದಲ್ಲಿ ಇವ್ರು ಈ ಥರ ನನ್ನ ಹತ್ರ ರಿಯಾಕ್ಟ್ ಮಾಡ್ತಿದ್ದಾರಲ್ಲ, ಇದರಿಂದ ನನಗೆ ಹರ್ಟ್ ಆಯಿತು ಅಂತ ಆ ವ್ಯಕ್ತಿ ಯೋಚನೆ ಮಾಡಿ ಮೈಂಡಲ್ಲಿ ತುಂಬ ಯೋಚನೆ ಮಾಡ್ತಾರೆ. ಮನಸ್ಸಲ್ಲಿ ಏನಿದೆ ಅಂತಂದರೆ ಅವ್ರಿಗೆ, ಎಸ್, ಈ ಪ್ರೀತಿನ ಹೆಂಗಾದರೂ ಮಾಡಿ ಉಳಿಸ್ಕೋಬೇಕು, ಬೇರೆಯವ್ರಿಗೆ ಗೊತ್ತಾದರೆ ತೊಂದರೆ ಆಗತ್ತೆ ಅಥವಾ ನಿಮ್ಮ ಫ್ಯಾಮಿಲಿಯವ್ರಿಗೆ ಗೊತ್ತಾದರೆ ತೊಂದರೆ ಆಗತ್ತೆ, ಮೇ ಬಿ ಇಬ್ಬರು ಬೇರೆ ಬೇರೆ ಕ್ಯಾಸ್ಟ್ ಇರಬಹುದು, ಇದೂ ಒಂದು ಪ್ರಾಬ್ಲಮ್ ಇದೆ ನಿಮ್ಮಿಬ್ಬರ ಮಧ್ಯ, ಆ್ಯಂಡ್ ಏಜ್ ಗ್ಯಾಪ್ ಸಹ. ಸೊ ನೀವು ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡುವಾಗ ಅವರು ನೀನು ತುಂಬ ಆ, ಏನಂತಾರೆ, ಓವರ್ ಥಿಂಕ್ ಮಾಡ್ತೀಯಾ, ನಿನ್ನ ವಯಸ್ಸಕ್ಕೆ ಮೀರಿದ ಯೋಚನೆ ಮಾಡ್ತೀಯಾ ಅಂತ ಹೇಳ್ತಾರೆ. When you are thinking childhood child child ಥರ ಆಡುವಾಗ ಅವ್ರು ಹೇಳ್ತಾರೆ, ನಿನ್ಗಿನ್ನೂ ಬುದ್ಧಿ ಬೆಳೆದಿಲ್ಲ, ನಿನಗಿನ್ನೂ ಮೆಚುರಿಟಿ ಬಂದಿಲ್ಲ ಅಂತ. ಸೊ ಇದ್ರ ಮಧ್ಯೆ ನಿಮ್ಗೆ ಏನು ಅನ್ಸುತ್ತೆ ಅಂದರೆ, ಹಾಗಿದ್ರೆ ಇವ್ರು ನನ್ನ ಹತ್ರ ಬಿಹೇವ್ ಮಾಡ್ತಿರುವಂಥ ರೀತಿ, ಇವ್ರು ನನ್ನ ಹತ್ರ ನಡ್ಕೋತಾ ಇರುವಂಥ ರೀತಿ, ಕೆಲವೊಂದು ವಿಷಯಗಳನ್ನು ಶೇರ್ ಮಾಡದೇ ಇರೋ ರೀತಿ, ಇದೆಲ್ಲ ಸರಿನಾ? ಇದನ್ನು ನೀವು ಅವ್ರಿಗೆ ಕ್ವಶನ್ ಮಾಡಿದಾಗ ಅವ್ರು ಅಂದ್ಕೊಳ್ಳೋದು, ಆ, ಇಲ್ಲ, ಮುಂದೆ ಸರಿ ಹೋಗುತ್ತೆ. Because secret definitely ವ್ಯಕ್ತಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸಮ್ ಸೀಕ್ರೆಟ್ ಇಲ್ಲೂ ಕಾಣಿಸ್ತಾ ಇದೆ, ಇಲ್ಲೂ ಕಾಣಿಸ್ತಾ ಇದೆ, ಇಲ್ಲೂ ಕಾಣಿಸ್ತಾ ಇದೆ. ಅವ್ರ ಮೈಂಡಲ್ಲಿ ಸಮ್ ಸೀಕ್ರೆಟ್ಸ್ನ ಅವರು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಬಟ್ ಮನಸ್ಸಿನಿಂದ ಹೇಳೋದು, yes, I love you only, you are my life, ನಿನ್ನ ಜೊತೆಗೆ ನನ್ನ ಲೈಫ್, ಈ ರೀತಿ ಹೇಳೋವಂಥದ್ದಿದೆ. ಬಟ್ ಅವರ ಮೈಂಡಲ್ಲಿ ಇನ್ನೊಂದು ವ್ಯಕ್ತಿ ಇರುವಂಥದ್ದು ಇರಬಹುದು, ಅಥವಾ ಅವ್ರ ಫ್ಯಾಮಿಲಿನೇ ಫಸ್ಟ್ ಪ್ರಿಯಾರಿಟಿ ಆಗಿನೂ ಇರಬಹುದು. ಸೊ ಇದು ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.